Hi friends, welcome to my channel. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ತಿಳಿದುಕೊಳ್ಳೋಣ ಬನ್ನಿ. ಅಜಿತ್ತು ಭೂಮಿಕನಿಗೆ ಒಂದು ಡೈರಿ ಕೊಟ್ಟಿರ್ತಾನೆ. ಅವನ ಮುಂದೆನೇ ಕುತ್ಕೊಂಡು ಅದನ್ನು ಜೋರಾಗಿ ಓದ್ತಾ, ಓಹೋ, ಈ ರೀತಿ ನಾನು ನಿಮ್ಮ ಮನಸ್ಸಲ್ಲಿದ್ದಿದ್ದು, ಅವಳು ಮದುವೆ ಆಗೋಕ್ಕೆ ಇಷ್ಟ ಇಲ್ಲ ಅಂತ ಹೇಳಿ ಈ ರೀತಿ ಮಾಡು, ಇದನ್ನು ಹೇಗಾದರೂ ಮಾಡಿ ಮನೆಯವ್ರ ಕೈಗೆ ಸಿಗ್ಬೇಕು ಸಿಗಬೇಕಲ್ಲ ಅಂತ ಹೇಳಿದಾಗ, ನೋಡು ಭೂಮಿ, ನಾನು ಕೊಟ್ಟಿದ್ದ ಡೈರಿ ನನಗೆ ವಾಪಸ್ ಕೊಡಬೇಕು ಅಂತ ನೀನು ಓದ್ಬಿಟ್ಟು ಅಂತ ಹೇಳಿ ಅಜಿತ್ ಕೇಳಿದ್ದಕ್ಕೆ, ಇಲ್ಲ ಇಲ್ಲ, ಸಾಹೇಬ್ರು ಯಾಕೆ ಹಿಂಗೆ ಮಾಡ್ತಾರೆ, ಅಂಜನನ ಮದುವೆ ಆಗಬಾರ್ದು ಅಂತ ನನ್ನ ಮದುವೆ ಆಗಿದ್ದು ಅಂತ ಹೇಳಿ ಅವಳೇ ಡೈರಿಲಿ ಬರೀತಾಳೆ. ಆಗ ಅಜಿತ್ ಹೇಳ್ತಾನೆ, ಡೈರಿ ನಾನೇ ತಂದುಕೊಟ್ಟಿದ್ದು ತಾನೇ ನಿನಗೆ, ಅದನ್ನು ಕೊಡು ನನಗೆ ಅಂತ ಹೇಳಿದಾಗ, ಇಲ್ಲ ಇಲ್ಲ ನಾ ಕೊಡೋಕ್ಕಿಲ್ಲ ಅಂತ ಹೇಳಿ ಅವನಿಗೆ ಆಟಾಡಿಸ್ತಾ ಇರ್ತಾಳೆ. ಈ ಕಡೆ ಅಜಿತ್ತು ಹೇಗಾದರೂ ಮಾಡಿ ಡೈರಿನ ತೆಕ್ಕೊಳ್ಳೇಬೇಕು ಅಂತ ಹೇಳಿ ಅವಳನ್ನು ಹಿಡಿಯೋಕ್ಕೆ ಹೋಗ್ತಾನೆ. ಇಬ್ಬರು ಜೂಟಾಟ ಆಡೋಕ್ಕೆ ಶುರು ಮಾಡ್ತಾರೆ. ಹಾಗೆ ಇಬ್ಬರಿಗೆ ಗೊತ್ತಿಲ್ದಿರ ಒಬ್ರನ್ನೊಬ್ಬರು ತಕ್ಕೊತಾರೆ. ಇದು ಮುಂದಿನ ಸಂಚಿಕೆಯಲ್ಲಿ ನೋಡ್ಬೋದು. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.